ಬೆಳ್ಳಂಬೆಳಗ್ಗೆ Bigg Boss ಮನೆಗೆ ಹನುಮನ ಅತ್ತೆ ಮಗಳು ಎಂಟ್ರಿಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಬನ್ನಿ, Bigg Boss ಕೊಟ್ಟಂತಹ ಈ ಒಂದು ಸರ್ಪ್ರೈಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, Bigg Boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಂಥ ಹನುಮಂತ ಬಹಳ ಫೇಮಸ್ ಆಗಿಬಿಟ್ರು. ಮೊದಲ ದಿನದಿಂದ ಇಲ್ಲಿಯವರೆಗೂ ಅವರ ಕಾಮಿಡಿಗಳಿಗೆ ಅನೇಕ ಜನರು ಮನಸೋತಿದ್ದಾರೆ ವೀಕ್ಷಕರೇ. ಎಲ್ಲರಲ್ಲೂ ಕೂಡ ಒಡನಾಟವನ್ನು ಹೊಂದಿರುವಂತಹ ಹನುಮಂತ, ಹನುಮಂತನನ್ನ ಪ್ರೀತಿಸೋರು Bigg Boss ಮನೆಯೊಳಗೂ ಹೆಚ್ಚಾಗಿದ್ದಾರೆ. ಅದರಲ್ಲೂ ಹನುಮಂತ ಅವರು ಮಾವ ಎಂದು ಕರೆಯುತ್ತಿರುವ ಗೋಲ್ಡ್ ಸುರೇಶ್ ಅವರಿಗೆ ಹಲವಾರು ಪ್ರೀತಿಯಿಂದ ಮಾತನಾಡಿಸ್ತಿದ್ರು. ಆದರೆ ಅನಿವಾರ್ಯತೆಯಿಂದ ಗೋಲ್ಡ್ ಸುರೇಶ್ ಅವರು ಕೂಡ Bigg Boss ಮನೆಯಿಂದ ಆಚೆ ಬಂದಿದ್ದಾರೆ. ಅಸಲಿಗೆ ಇದೀಗ ಮೊದಲಿಂದಲೂ ಜೊತೆಯಾಗಿ ಇದ್ದಂತಹ ಗೆಳೆಯ ಧನ್ರಾಜ್ ಅವರ ಜೊತೆ ಕಾಲವನ್ನ ಕಳೀತಾ ಇದ್ದಾರೆ. Bigg Boss ಮನೆಗೆ ಬಂದಂತಹ ಹನುಮಂತ ಹೆಚ್ಚಿದ ಇನ್ನಷ್ಟು ಫ್ಯಾನ್ಸ್ಗಳು ಹಾಗೆ Bigg Boss ವೀಕ್ಷಕರು ಕೂಡ ಇನ್ನಷ್ಟು ಜಾಸ್ತಿ ಆಗಿದ್ದಾರೆ. ಮುಗ್ಧನಂತೆ ಕಾಣುತ್ತಿರುವ ಹನುಮಂತ, ಹನುಮಂತನ ಖಡಕ್ಕಾದ ಒಂದು ಡೈಲಾಗ್ ಇರ್ಬೋದು, ಹಾಡುಗಳಿರ್ಬೋದು, ಹಾಗೆ ಸ್ಪರ್ಧಿಗಳಿಗೆ ನೇರವಾಗಿ ಉತ್ತರವನ್ನ ಕೊಡುವ ಹನುಮಂತನ ಮಾತುಗಳೇ ಬಹಳ ಒಂದು ಒಂದು ಫೇಮಸ್ ಅಂತಾನೆ ಆಗಿರ್ಬೋದು. ಅಷ್ಟು ಅಚ್ಚುಕಟ್ಟಾಗಿ ಮಾತನಾಡ್ತಾರೆ, ಅಚ್ಚುಕಟ್ಟಾಗಿ ವಾರ್ನಿಂಗ್ ಅನ್ನ ಕೊಡ್ತಾರೆ, ಅಚ್ಚುಕಟ್ಟಾಗಿ ಒಂದು ನಾಮಿನೇಷನ್ನಲ್ಲಿ ಒಂದು ರೀಸನ್ ಅನ್ನ ಕೊಡ್ತಾರೆ ವೀಕ್ಷಕರೇ. ಈ ಒಂದು ವಿಚಾರವೂ ಕೂಡ ಕಿಚ್ಚ ಸುದೀಪ್ ಅವರನ್ನು ಕೂಡ ಆಗಿದೆ. ಕಿಚ್ಚ ಸುದೀಪ್ ಅವರು ಕೇಳಿದ ಒಂದೇ ಪ್ರಶ್ನೆಗೆ ಟಕ ಟಕ ಅಂತ ಉತ್ತರ ಕೊಡ್ತಿದ್ದಂಥ ಹನುಮಂತನ ಹನುಮಂತನನ್ನ ಪ್ರಶ್ನೆ ಕೇಳಲೇ ಬಿಟ್ಟು ಬಿಟ್ಟಿದ್ದಾರೆ ಕಿಚ್ಚ ಸುದೀಪ್. ಅಷ್ಟರ ಮಟ್ಟಿಗೆ ಸುದೀಪ್ ಅವರಿಗೆ ಹನುಮಂತ ಹತ್ತಿರವಾಗಿ ಬಿಟ್ಟಿದ್ದಾನೆ. ಸದ್ಯ Bigg Boss ಮನೆಯಲ್ಲಿ ಎಲ್ಲರೂ ಕೂಡ ಕುತೂಹಲಕಾರಿ ವಿಚಾರ ಒಂದು ನಡೆದಿದೆ ವೀಕ್ಷಕರೇ. ಹೌದು, ಫ್ಯಾಮಿಲಿ ರೌಂಡ್ ಅಂತೂ Bigg Boss ಮನೆಯಲ್ಲಿ ನಡೆದೇ ನಡೆಯುತ್ತೆ. ಆದರೆ ಇವತ್ತಿಗೂ ಕೂಡ Bigg Boss ಮನೆಯಲ್ಲಿ ಸ್ಪರ್ಧಿಗಳು ತನ್ನ ಆಟವನ್ನ ತನ್ನ ಚಾಣಾಕ್ಷತನದಿಂದ ಎಲ್ಲ ಟಾಸ್ಕ್ಗಳಲ್ಲೂ ವಿನ್ ಆಗಲು ಬಯಸುತ್ತಾರೆ. ಇದೀಗ ಚೈತ್ರಾ ಕುಂದಾಪುರ ಅವರಿಗೆ ಕಳಪೆ ಪಟ್ಟವನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು, ಸದ್ಯ Bigg Boss ಮನೆಯಲ್ಲಿ ಉತ್ತಮವಾಗಿ ಟಾಸ್ಕ್ಗಳನ್ನು ಆಡಿ ಹನುಮಂತ ಯಾವುದರಲ್ಲೂ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಆಟವನ್ನು ಆಡಿ ಎಲ್ಲದರಲ್ಲೂ ಸೈ ಎನಿಸಿಕೊಂಡು ಬಿಟ್ಟಿದ್ದಾರೆ. Bigg Boss ಮನೆಯ ಆಟ ಒಂದಾದಲ್ಲಿ ಅಲ್ಲದೆ ಎಲ್ಲ ಒಂದು ಎಂಟರ್ಟೈನ್ಮೆಂಟ್ ಅಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ ಹನುಮಂತ. ಇವತ್ತು ಏಕಾಏಕಿ Bigg Boss ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊಟ್ಟಿದೆ ವೀಕ್ಷಕರೇ. ಹೌದು, ಗೌತಮಿಯ ಜೊತೆ ಒಡನಾಟ ಹೊಂದಿದ್ದಂತಹ ಹನುಮಂತ ಅವರು ತಾನು ಮದುವೆ ಆಗುವ ವಿಚಾರವನ್ನ ಬಾಯ್ಬಿಟ್ಟಿದ್ರು. ಅದರಲ್ಲೂ ಕೂಡ Bigg Boss ಮನೆಯಲ್ಲಿ ಕಿಚ್ಚ ಸುದೀಪ್ ಬಂದ ಮೇಲೆ ಮದುವೆ ಆಗುವ ಹುಡುಗಿ ಹೇಗಿದ್ದಾರೆ ಎಂಬುದನ್ನ ಚಿತ್ರದ ಮೂಲಕ ತೋರಿಸಿಕೊಟ್ಟಿದ್ರು. ಗೋಲ್ಡ್ ಸುರೇಶ್ ಅವರು ಬಿಡಿಸಿದ್ದ ಚಿತ್ರಕ್ಕೆ ನಿಜಕ್ಕೂ ಶಾಕ್ ಆಗ್ಬಿಟ್ಟಿದ್ದ ಹನುಮಂತ ಇದಲ್ಲ ರೀ ಅನ್ನೋದನ್ನ ಹೇಳಿದ್ರು. ಸದ್ಯ ಗೌತಮಿ ಬಿಡಿಸಿದ್ದಂತಹ ಒಂದು ಚಿತ್ರಕ್ಕೆ ಬಹಳ ಖುಷಿಯನ್ನ ವ್ಯಕ್ತಪಡಿಸಿದ ಹನುಮಂತ ಆದ್ರೆ ಅಸಲಿಗೆ ಅವರ ಹೆಸರನ್ನು ಕೂಡ ಬಾಯ್ಬಿಟ್ಟಿರಲಿಲ್ಲ.
ಇದೀಗ ಏಕಾಏಕಿ ಮದುವೆ ಆಗುವ ಅತ್ತೆ ಮಗಳನ್ನ ಬಿಗ್ ಬಾಸ್ ಬಿಗ್ ಬಾಸ್ ಮನೆಯೊಳಗೆ ಕಳಿಸಿಕೊಟ್ಟು ಹನುಮಂತನಿಗೆ ಸರ್ಪ್ರೈಸ್ ನೀಡಿದೆ. ಹನುಮಂತ ತಾನು ಮದುವೆ ಆಗುವ ಹುಡುಗಿಯನ್ನ ನೋಡಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಸಲಿಗೆ ಆಕೆ ಹನುಮಂತನಿಗೆ ಹಲವಾರು ಗಿಫ್ಟ್ಗಳನ್ನು ತಂದು ಹನುಮಂತನಿಗೆ ಕೊಟ್ಟಿದ್ದಾರೆ. ಇದು ವಿಶೇಷ ಅಂದ್ರೆ ಹನುಮಂತ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ ಮೇಲೆ ಆತನ ಮದುವೆ ಕೂಡ ಇದೆ. ಹಾಗಾಗಿ ಹುಡುಗಿಯನ್ನ ನೋಡಿದ ಅನೇಕ ಸ್ಪರ್ಧಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದು ಆತನ ಅವರ ಜೊತೆ ಕೆಲವು ದಿನಗಳ ಒಂದು ಸ್ವಲ್ಪ ಸಮಯಗಳ ಕಾಲ ಕಾಲವನ್ನ ಕಳೆದು ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲವನ್ನ ಅನುಭವಿಸಿದ್ದಾರೆ. ಇದೀಗ ಹನುಮಂತನಿಗೆ ಬಹಳ ಖುಷಿಯಾಗಿದ್ದು ಮಾಜಿಯ ಒಂದು ಒಂದು ಹಾಲಿ ಒಂದು ಮದುವೆ ಆಗುವಂತಹ ಒಂದು ಪ್ರೇಯಸಿ ಹಾಗೂ ಮದುವೆ ಆಗುವಂತಹ ಭಾವಿ ಪತ್ನಿಯನ್ನ ನೋಡಿದ್ದು ನಿಜಕ್ಕೂ ಖುಷಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ಸಿಂಗರ್ ಹಾಗೆ ಟ್ಯಾಲೆಂಟ್ ಅಂಡ್ ಕಾಮಿಡಿ ಸಿಂಗರ್ ಎಲ್ಲವೂ ಕೂಡ ಒಂದು ಕಲೆಯನ್ನು ಉಳಿಸ್ಕೊಂಡಂಥ ಹನುಮಂತನನ್ನು ನೀವು ಕೂಡ ಇಷ್ಟಪಡೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಬಿಗ್ ಬಾಸ್ ಈ ಸೀಸನ್ನಲ್ಲಿ ಯಾರು ವಿನ್ ಆಗ್ತಾರೆ ಎಂಬುದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.